ಈಗ ಮೊನ್ನೆ ಪೆಹಲ್ಗಾಮಲ್ಲಿ ಇಪ್ಪತ್ತೈದು ಸುಮಾರು ಇಪ್ಪತ್ತೈದು ಜನ ಸಾಕಷ್ಟು ಜನ ಜೀವ ಕಳ್ಕೊಂಡ್ರು. ಇದ್ರ ಬಗ್ಗೆ ನಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ? ಸರ್ಕಾರ ಯಾಕೆ ಈ ಥರ ಕ್ರಮ ಮಾಡೋರಿಗೆ ಯಾಕೆ ದಿಟ್ಟ ಒಂದು ಕಾನೂನು ಕ್ರಮ ಯಾಕೆ ತೊಗೋಬಾರ್ದು? ತೊಗೊಂಡು ಈ ಥರ ಈ ಥರ ಮುಂದೆ ಆಗ್ತಾ ಇಲ್ವಲ್ಲ. ಈಗ ನಾಗರಿಕರು ಜೀವ ಹೋಯಿತು, ಅವ್ರ ಕುಟುಂಬಗಳು ಯಾರು ಹೊಣೆ ಹೊತ್ಕೊಳ್ತಾರೆ? ಅವರಿಗೆ ಸಾಕಷ್ಟು ಪರಿಹಾರ ಕೊಡ್ತಾರೆ, ಆ ಪರಿಹಾರ ಕುಟುಂಬ ಸಾಕಾಗುತ್ತಾ?
ಅಂದರೆ ಓಕೆ, ಸರ್ಕಾರ ಏನು ಮಾಡ್ತಿತ್ತು? ಯಾಕೆ ಭದ್ರತೆ ಕೊಡಲಿಲ್ಲ?
ಸರ್ಕಾರ ಏನು ಮಾಡ್ತಾ ಇದೆ?
ಯಾಕೆ ಇಂಟೆಲಿಜೆನ್ಸು ಫೇಲ್ಯೂರ್ ಆಯಿತು ಅಂತ?
ಇಂಟೆಲಿಜೆನ್ಸ್ ಯಾಕೆ ಫೇಲ್ಯೂರ್ ಆಯಿತು?
ನೋಡಿ, ನಿಮಗೆ ಇಂಟೆಲಿಜೆನ್ಸ್ ಬಗ್ಗೆ ಎಷ್ಟು ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ. But intelligence agencies are known for one thing. ಅವ್ರು ನೂರು ಅಟ್ಯಾಕನ್ನು ತಡಿಬೋದು, ಅದೆಲ್ಲೂ ಚರ್ಚೆಯಲ್ಲಿ ಬರೋಲ್ಲ. ಒಂದು ಅಟ್ಯಾಕ್ ಮಿಸ್ ಮಾಡ್ತಾರೆ, ಅದ್ರ ಬಗ್ಗೆ ನಾವು ಮಾತಾಡ್ತೀವಿ, ಅದ್ರ ಬಗ್ಗೆ ನಾವು ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ, ಅವ್ರು ಏನೂ ಮಾಡಿಲ್ಲ ಅಂತ ಮಾತಾಡ್ತೀವಿ.
ಒಂದು ಅಂದ್ರೆ ಒಂದು ಅಟ್ಯಾಕ್ ತಡೆಯೋಕ್ಕಾಗೋದಿಲ್ಲ ಅವ್ರಿಗೆ, ಅದು ಚರ್ಚೆ.
ಅರ್ಥ ಆಯ್ತಾ? ಸೊ ಯಾವುದಾದ್ರೂ ವಿಶ್ವದಲ್ಲಿ ಯಾವುದಾದ್ರೂ ಒಂದು ರಾಜ್ಯ ಇದೆಯಾ ಅಥವಾ ಒಂದು ಐಡಿಯಾಲಜಿ ಇದೆಯಾ ಅಥವಾ ಒಂದು ಗೌರ್ಮೆಂಟ್ ಇದೆಯಾ which has prevented all attacks? ಇದು ಸಾಧ್ಯವಾ? ತಾವು ಓದ್ದವರು, ಆರ್ ಟಿ ಐ ವರ್ಕರು, ಎಲ್ಲಾದರೂ ಯಾವ ವಿಶ್ವದಲ್ಲಿ ಯಾವುದಾದ್ರೂ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ನಿಲ್ಲಿಸಿದೆಯಾ? ಸಾಧ್ಯ ಇಲ್ಲ ಸ್ವಾಮಿ. ಭಾರತದ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಿಂದ ತಗೊಳ್ಳಿ, ಪ್ರತಿಯೊಂದು ವರ್ಷದಲ್ಲೂ till probably about two thousand fifteen sixteen ಪ್ರತಿಯೊಂದು ವರ್ಷದಲ್ಲೂ number of attacks only increased. ಒಪ್ತೀರಾ? The graph has always been linear, ascending.
Ascending order.
ಅದಾದಮೇಲೆ ಡಿಸೆಂಡ್ ಆಗಿದೆ. ಹಾಗಂತ ಅದು ಝೀರೋ ಆಗುತ್ತೆ ಅಂದ್ಕೊಳ್ಳೋದು ನನ್ನ ಪ್ರಕಾರ it is not realistic.
ಇಡೀ ಪ್ರಪಂಚದ ಅತ್ಯುತ್ತಮ.
ನಮ್ಮ ನೋಡಿ, ನಾವು ನಮ್ಮನ್ನು ಕಂಟ್ರೋಲ್ ಮಾಡ್ಕೋಬೋದು, ನಾನೊಬ್ಬರು ನಾಗರಾಜನ್ ಕಂಟ್ರೋಲ್ ಮಾಡ್ಕೋಬೋದು. ಪಾಕಿಸ್ತಾನದಲ್ಲಿ ಕೂತಿರೋ ನಾಗರಾಜನ್ ಹೇಗೆ ಕಂಟ್ರೋಲ್ ಮಾಡಲಿ? ಆಗಲ್ವಲ್ಲ ಸ್ವಾಮಿ. ನಾನು ಓಕೆ, ಸರ್ಕಾರ ಎಲ್ಲರನ್ನೂ ನಿಲ್ಲಿಸ್ಬೇಕು ಅಂತ ಇಟ್ಕೊಳ್ಳಿ, ಎಲ್ಲರ ಮೇಲೂ ಒಂದು ಕಣ್ಣಿಡಬೇಕು ಅಂತ ಇಟ್ಕೊಳ್ಳಿ. ಹಾಗೆ ಕಣ್ಣಿಟ್ಟಲ್ಲಿ ಏನಾಗುತ್ತೆ, ನಿಮ್ಮ ಸ್ವತಂತ್ರದ ಮೇಲೆ ನಾನು ಒಂದು ಅಂಕುಶವನ್ನು ಹಾಕಬೇಕು, ಕರೆಕ್ಟಾ? ನಿಮ್ಮ ಮೊಬೈಲ್ ಫೋನಲ್ಲಿ ಏನು ಮೆಸೇಜ್ ಕೊಡ್ತಿದ್ದೀರಾ ಅದು ನೋಡಬೇಕು, ನೀವು ಯಾರ ಹತ್ರ ಮಾತಾಡ್ತಿದ್ದೀರಾ ಅದರೊಂದು ಸ್ಕ್ರಿಪ್ಟ್ ಬೇಕು, ನೀವು ಯಾರಿಗಾದ್ರೂ ಕಾಗದ ಬರೆದ್ರೆ ಅದು ಸೆನ್ಸರ್ ಬೋರ್ಡ್ ಮೂಲಕ ಹೋಗಬೇಕು. ನೀವು ಅದಕ್ಕೆಲ್ಲ ಒಪ್ತೀರಾ? ಸೊ ಒಂದು ಸೆಕ್ಯೂರಿಟಿಗೂ ಒಂದು is of ಲಿವಿಂಗು ಒಂದು ಬ್ಯಾಲೆನ್ಸ್ ಇಟ್ಕೊಂಡು ನಡಿಬೇಕು ಒಂದು ಸರ್ಕಾರ ಅಂದಮೇಲೆ. ಆ ಬ್ಯಾಲೆನ್ಸ್ ಇಟ್ಕೊಂಡು ಹೋದಾಗ ಈ ಥರ ಒಂದು ಘಟನೆ ಆಗೋದು ಸಹಜ. ಆ ಘಟನೆ ಆದಮೇಲೆ ಅದರಿಂದ ನಾವು ಪಾಠ ಕಲ್ತ್ವಾ, ಆ ಘಟನೆ ಮಾಡಿದವ್ರನ್ನ ನಾವು ಹಿಡಿದ್ವಾ ಅಥವಾ ಹೊಡೆದ್ವಾ, ಅದು ಮುಖ್ಯ ನೋಡೋದು.